ಅಸೈಗೋಳಿ ಕೊನಾಜಿಯ ಶ್ರೀ ಮಹಾಗಣಪತಿ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದ ಅಷ್ಟಬಂಧ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವವು ಏಪ್ರಿಲ್ ಮೂವತ್ತು ಹಾಗೂ ಮೇ ಒಂದರ ತನಕ ವಿಜೃಂಭಣೆಯಿಂದ ಸಂಪನ್ನಗೊಂಡಿದೆ. ಇನ್ನು ತಾರೀಕು ಮೂವತ್ತರ ಶನಿವಾರದಂದು ಬೆಳಿಗ್ಗೆ ಸಾಮೂಹಿಕ ಪ್ರಾರ್ಥನೆ, ಗಣಹೋಮ, ಆಶ್ಲೇಷ ಬಲಿ, ಹಾಗೆಯೇ ಮಧ್ಯಾಹ್ನ ಮಹಾಪೂಜೆ ಹಾಗೂ ಅನ್ನ ಸಂತರ್ಪಣೆ ನಡೆದಿದೆ. ಇನ್ನು ಸಂಜೆ ವಾಸ್ತುಪೂಜೆ, ವಾಸ್ತು ರಕ್ಷೋಘ್ನ ಹೋಮ, ವಾಸ್ತುಬಲಿ ಕೂಡ ನೆರವೇರಿದೆ. ತಾರೀಕು ಒಂದರ ಬುಧವಾರದಂದು ಬೆಳಿಗ್ಗೆ ಮಿಥುನ ಲಗ್ನದಲ್ಲಿ ಎಲ್ಲಾ ದೇವರ ಅಂದ್ರೆ ಶ್ರೀ ನಾಗಲಿಂಗೇಶ್ವರ, ಶ್ರೀ ಶಿರೋಡ ಕಾಮಾಕ್ಷಿ ಅಮ್ಮನವರು, ಶ್ರೀ ರಕ್ತೇಶ್ವರಿ ಅಮ್ಮನವರು, ಹಾಗೇನೆ ಉಗ್ರ ನಾಗಭೈರವಿ ಕಾಳಿ ಅಮ್ಮನವರು, ಕ್ಷೇತ್ರಪಾಲ ರಾಹುಗುಳಿಗ ಕಲ್ಲುಟಿ ಅಮ್ಮನವರು, ಅಣ್ಣಪ್ಪ ಪಂಜುರ್ಲಿ, ಕ್ಷೇತ್ರಪಾಲ ಕಾಲಭೈರವ, ಹಾಗೇನೆ ಶ್ರೀ ಸಾವಿರದ ಆರ್ನೂರು ಚಿಲ್ಲರೆ ನಾಗನ ಬಿಂಬ, ಹೀಗೆ ವಿವಿಧ ದೇವರಿಗೆ ಅಷ್ಟಬಂಧ ಪುನರ್ ಪ್ರತಿಷ್ಠೆ ಕೂಡ ನಡೆದಿದೆ. ಇನ್ನು ನಂತರ ನೂರ ಎಂಟು ಕಲಶಾಭಿಷೇಕ, ಪ್ರಧಾನ ಹೋಮ, ನವಗ್ರಹ ಶಾಂತಿ, ಚಂಡಿಕಯಾಗ, ಪಂಚಾಮೃತ ಅಭಿಷೇಕ ಸೇವೆ, ತಂಬಿಲ ಸೇವೆ, ಹಾಗೇನೆ ಬಳಿಕ ದೇವರ ಗಂಧ ಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ಕೂಡ ಜರುಗಿದೆ. ಈ ಸಂದರ್ಭ ಸಾವಿರಾರು ಭಕ್ತಾದಿಗಳು ಆಗಮಿಸಿದ್ರು.
ಮಾಂಗಲ್ಯಂ ದರದಂ ದೀರ್ಘಮಾಯುಃ ಸ್ವಸ್ತಿ ಮಂತ್ರಾರ್ಥಾಃ ಸತ್ಯಾಃ ಸಫಲಾಃ ಸಂತು. ದೇವಬ್ರಾಹ್ಮಣ ಪ್ರಸಾದೋ ಅಸ್ತು. ನಮೋ ಅಸ್ತು ಸರ್ಪೇಭ್ಯೋ ಯೇ ಕೇ ಚ ಪೃಥಿವೀ ಮನೋ ಯೇ ಅಂತರಿಕ್ಷೇ ಯೇ ದಿವಿದೇಭ್ಯಃ ಸರ್ಪೇಭ್ಯೋ ನಮಃ. ಸಪರಿವಾರ ಸುಬ್ರಹ್ಮಣ್ಯ ಮಹಾಗಣಪತ್ಯಾದಿ ಪರಿವಾರ ದೇವತಾಭ್ಯೋ ನಮಃ. ಧರ್ಮದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಎಷ್ಟನೇ ವರ್ಷದ್ದು?
ಇದು
ಎಷ್ಟು ವರ್ಷ ಆಯ್ತು ಇಲ್ಲಿಗೆ ಬಂದು?
ಯಾವುದು ದೇವರ ದೇವರು ಬಂದು ಇವತ್ತಿಗೆ ಹದಿನಾರು ವರ್ಷ ಆಯಿತು ಇಲ್ಲಿ ಬಂದು.
ಹೌದು, ಹದಿನಾರು ವರ್ಷ. ಸರಿ, ಆಗಲಿ. ಹಿಂದೆ ಅಲ್ಲಿ ಅಸೈಗೋಳಿಯಲ್ಲಿ ನಿಮ್ಮ ಮನೆಯ ಹತ್ತಿರವೇ, ಹೌದು, ಅಲ್ಲಿ ಸಣ್ಣ ಒಂದು ಗುಡಿಯಲ್ಲಿ ಆ ದೇವರ ಆರಾಧನೆಯನ್ನ ಉಪಾಸನೆ ಬಂದ್ರ ಇದ್ರಿ.
ಅಸೆಗೋಳಿಯಲ್ಲಿ ಅಸೆಗೋಳಿಯಲ್ಲಿ ಇಪ್ಪತ್ತೊಂಬತ್ತು ವರ್ಷ ಇತ್ತು.
ಅದಕ್ಕೆ ಜನರ ಸಹಕಾರ ಇರ್ಬೋದು, ಇಷ್ಟಮಿತ್ರ ಬಂಧು ಬಾಂಧವರ ಒಂದು ಸಹಕಾರದಿಂದ ಭಗವಂತನ ಪ್ರೇರೇಪಣೆಯಿಂದ ಆರಾಧನೆಯನ್ನು ಮಾಡುವಂತಹ ಆ ಧರ್ಮದೇವತೆಗಳ ಒಂದು ಶಕ್ತಿಯಿಂದ ಈ ಒಂದು ಮಣ್ಣಿನಲ್ಲಿ, ಈ ಒಂದು ಭೂಮಿಯಲ್ಲಿ ಆ ಮಹಾಗಣಪತಿ ಇರ್ಬೋದು, ಸುಬ್ರಹ್ಮಣ್ಯ, ನಾಗಬ್ರಹ್ಮಾದಿ ಪರಿವಾರ ದೇವತೆಗಳನ್ನು ಪುನಃ ಪ್ರತಿಷ್ಠಾಪನೆಯನ್ನ ಮಾಡಿ ಬ್ರಹ್ಮಕಲಶಾದಿಗಳನ್ನು ಮಾಡಿಕೊಂಡು ನಿತ್ಯವೂ ನಿರಂತರವೂ ಭಕ್ತರ ಸಹಕಾರದಿಂದ ಅವಿರತವಾಗಿ ಆರಾಧನೆಯನ್ನು ಮಾಡಿಕೊಂಡು ಬಂದಂತಹ ಸಂದರ್ಭ. ಹಾಗೆ ಈ ವರ್ಷ ಪುನಃ ಪ್ರತಿಷ್ಠಾಪನೆಯಾಗಿ ದೇವರಿಗೆ ಪರಿಪೂರ್ಣ ಕಲಾ ಪರಿಪೂರ್ಣವಾಗಿ ಇದ್ದುಕೊಂಡು ಆ ಭಗವಂತನ ಅನುಗ್ರಹ ಸನ್ಮಂಗಲವು ಎಲ್ಲರಿಗೂ ಪ್ರಾಪ್ತಿಯಾಗಬೇಕು ಎನ್ನುವಂತಹ ಒಂದು ಸಂಕಲ್ಪದಿಂದ ನಿನ್ನೆಯಿಂದ ಇದರ ಹಿಂದೆಯೂ ಅದಕ್ಕೆ ಬೇಕಾದಂತಹ ಏನು ವೈದಿಕ ಕರ್ಮಾನುಷ್ಠಾನಗಳನ್ನು ಮಾಡಿಕೊಂಡು ಇವತ್ತಿನ ಶುಭ ದಿನದಲ್ಲಿ ಕಲಶಾಭಿಷೇಕ ಪೂರ್ವಕವಾಗಿ ಮಾಡಿದಂತಹ ಕರ್ಮಭಾಗದಿಂದ ಭಗವಂತನ ಪರಿಪೂರ್ಣ ಅನುಗ್ರಹ ಪ್ರಾಪ್ತಿಯಾಗಲಿ, ಎಲ್ಲರಿಗೂ ಸನ್ಮಂಗಲವನ್ನು ಅನುಗ್ರಹಿಸಿಕೊಡ್ಲಿ. ನಾಗದೇವರ ಆರಾಧನೆಯಿಂದ ಈ ಪೃಥ್ವಿಯ ತೇಜ ವಾಯುರಾಕಾಶ ಎನ್ನುವಂತಹ ಪಂಚತತ್ವಗಳಿಂದ ಕೂಡಿರತಕ್ಕಂತಹ ಏನು ಮನುಷ್ಯನ ಈ ಶರೀರ ಎನ್ನುವಂತಹದ್ದುಂಟು. ನರಕ್ಕೆ ಸಂಬಂಧಪಟ್ಟಂತಹ, ದೃಷ್ಟಿಗಳಿಗೆ ಸಂಬಂಧಪಟ್ಟಂತಹ ಏನು ದೇಹಕ್ಕೆ ಅಥವಾ ಮಾನಸಿಕವಾಗಿ ಇರತಕ್ಕಂತಹ ಏನು ತೊಂದರೆಗಳುಂಟೋ, ಆಪತ್ತುಗಳುಂಟೋ ಅಥವಾ ಅನಾರೋಗ್ಯಗಳುಂಟೋ ಅವೆಲ್ಲವನ್ನ ನಾಗದೇವರ ಆರಾಧನೆಯಿಂದ ಈ ಒಂದು ಕಲಿಯುಗದಲ್ಲಿ ಅತಿ ಸುಲಭವಾಗಿ ಪರಿಹಾರ ಮಾಡಿಕೊಡಲಿಕ್ಕೆ ಸಾಧ್ಯ ಉಂಟು. ಹಾಗಿರುವಾಗ ಈ ಕ್ಷೇತ್ರದಲ್ಲಿ ಏನು ಆರಾಧನೆಯನ್ನು ಮಾಡಿಕೊಂಡು ಬಂದಂತಹ ದೇವತೆಗಳು, ಪರಿವಾರ ಶಕ್ತಿಗಳು ಎನ್ನುವಂತಹದ್ದು ಉಂಟು. ಆಯಾಯ ದೇವತೆಗಳ ಶಕ್ತಿಯ ಪರಿಪೂರ್ಣ ಅನುಗ್ರಹ ಪ್ರಾಪ್ತಿಯಾಗಿ ಯಜಮಾನ ವರ್ಗದವರಿಗೂ, ಈ ಒಂದು ದೇವಸ್ಥಾನದ ಆಡಳಿತ ಕಮಿಟಿಯವರಿಗೂ, ಸರ್ವ ಸದಸ್ಯರಿಗೂ, ಭಜಕರಿಗೂ ಎಲ್ಲರಿಗೂ ಸನ್ಮಂಗಲವನ್ನು ಅನುಗ್ರಹಿಸಿಕೊಟ್ಟು ಮುಂದೆಗೆ ವಿಶೇಷವಾಗಿ ಈ ಒಂದು ಕ್ಷೇತ್ರದಲ್ಲಿ ದೇವತಾ ಆರಾಧನೆಗಳನ್ನು ಮಾಡುವಂತಹ ಯೋಗ ಭಾಗ್ಯವನ್ನು ಎಲ್ಲರಿಗೂ ಪ್ರಾಪ್ತಿ ಮಾಡಿಕೊಟ್ಟು ಎಲ್ಲರಿಗೂ ಸನ್ಮಂಗಲವನ್ನು ಅನುಗ್ರಹಿಸಲಿ ಅಂಥೇಳಿ ದೇವತಾ ಸನ್ನಿಧಾನದಲ್ಲಿ ಆ ಹಾಗೆ ಸಗ್ರಿ ಗೋಪಾಲಕೃಷ್ಣ ಸಾಮಗ್ರು ಅವರ ಒಂದು ನಿರ್ದೇಶನದಂತೆ ಈ ಒಂದು ಕ್ಷೇತ್ರದಲ್ಲಿ ಏನು ಯಾವಾಗ ಹೇಗೆ ಆಗಬೇಕು ಎನ್ನುವಂತಹದ್ದುಂಟು ಎಲ್ಲವನ್ನು ಅವರು ನಿಮಗೆ ಮಾರ್ಗದರ್ಶನವನ್ನು ಕೊಟ್ಟು ಅವರ
ಗೋಪಾಲಕೃಷ್ಣ ಸಾಮಗ್ರು ಕೊಡೆಯಿಂದ ಸುಳಿಯಿಂದ ಅವರು ಇದ್ದಾರೆ ಇದರಲ್ಲಿ. ಹೌದು. ಹಾಂ
ಪ್ರಾರ್ಥನೆ ಪ್ರಾರ್ಥನೆ ಆವೊಂದುಂಡು
ಸಲಹೆ ಸೂಚನೆಯಂತೆ ಈ ಒಂದು ಕರ್ಮಾನುಷ್ಠಾನವನ್ನು ಮಾಡಿಕೊಂಡು
ಹಾಂ
ಉಡುಪಿ ಪಂಡಿಜನ ಪ್ರಾರ್ಥನೆ
ಬಂದಿದ್ದಾರೆ.
ಈಗ ವೀರೇಂದ್ರ ಹೆಗ್ಡೆಯವರು ಕೂಡ ನಮ್ಮ ಬೆನ್ನಿಂದ ಇದ್ದಾರೆ ಅಂತ ಹೇಳಿ
ಆವೊಂದುಂಡು ಬತ್ತೆ ಪ್ರಾರ್ಥನೆ
ಹಾಗೆ
ವೀರೇಂದ್ರ ಅವರ ಆಶೀರ್ವಾದ ಕೂಡ
ಮಂತೊಂದುಲ್ಲೆರ್ ಬತ್ತೆ.
ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಅವರ ಒಂದು ಸಹಕಾರದಿಂದಲೂ ಈ ಒಂದು ಕ್ಷೇತ್ರಕ್ಕೆ ಬೇಕಾದಂಥ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ.
ಉಂಟು. ಹೌದು, ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆಯವರು ಸಹಕಾರದಿಂದ, ಹೌದು, ಎಲ್ಲ ರೀತಿಯ ಸಹಕಾರ ಮಾಡಿದ್ದಾರೆ, ಕೊಟ್ಟಿದ್ದಾರೆ.
ಎಲ್ಲರಿಗೂ
ಮತ್ತೊಂದು ಹರಿಕೃಷ್ಣ ಪುನರುಸು ಅವರು ಸಹ ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಈ ಕ್ಷೇತ್ರಕ್ಕೆ ಬೆಳಗಬೇಕು ಅಂತ ಹೇಳ್ಕೊಂಡು.
ಹಾ ಹರೇ ಕೃಷ್ಣ ಪುನರು ಸರಿ, ಹಾಗೆ ಎಲ್ಲರಿಗೂ ಆ ಸಹಕಾರ ಕೊಟ್ಟಂಥ ಪ್ರತ್ಯಕ್ಷವಾಗಿರ್ಬೋದು, ಪರೋಕ್ಷವಾಗಿರ್ಬೋದು, ಎಲ್ಲರಿಗೂ ಆ ಭಗವಂತ ಸನ್ಮಂಗಲವನ್ನು ಅನುಗ್ರಹಿಸಿ ಇನ್ನೂ ಸಹ ವಿಶೇಷವಾಗಿ.
ಹಾಂ, ಸ್ಟಾರ್ಟ್ ಮಾಡ್ತೀನಿ ಅಂತ ಪಣ್ಪೇನೆ. ಅಪ್ಪೆ ನಾಗರ ಪಂಚಮಿ ದಾನಿ ಇಟ್ಟದ ನಾಗ ಮಲ್ತೊಂದು ಪೂಜೆ ಮಲ್ತೊಂದು ಇತ್ತೇನೆ ನನ್ನ ಅಪ್ಪೆ ಭಾರಿ ಬಂಗೋಡು ಎತ್ತಿನ ಅಂಚೆನೆಟ್ಟು ನಾಗನ ಮಿತ್ತ ಅಪ್ಪೆಗೆ ಭಾರಿ ಪ್ರೀತಿ ಇತ್ತಂದ್ರೆ ಎಲ್ಲಿ ಬಾಲೆಡು ತೊಟ್ಟಲು ನಾಗದೇವರು ಬರ್ತದೆ ಜೊತ್ತೊಂದು ಇತ್ತೇನೆ ಮನ್ಪುನಂಗೆ ಸೂಚನೆ ಎಂಗ್ಲ ಗೊತ್ತಿತ್ತಿನ ವಿಷಯ. ಲಾಸ್ಟ್ಗೆ ಖಾಲಿ ನಾಗ ಆರಾಧನೆ ಮಲ್ತೊಂದು ಬರ್ತೇನೆ. ನಾಗ ಆರಾಧನೆ ಮಲ್ತೊಂದು ಬಂದಾಗ ಹಿರಿಯಕ್ಲ ಪೂರ ತತ್ತದ ಪೋಯಿನ ಮೂರ್ತಿಲು ಪೂರ ಇನ್ನೊಂದು ಮಲ್ತೊಂದು ಬರ್ತಬೇಕು ಪೂರ ಎಂಕ್ಲಿಗೆ ಸೂಚನೆ ತಿಕ್ಕಂಡು ಅಂಚ ದಿಪ್ಪನಾಗ ಗಣಪತಿ ಮಲ್ತೆ ನಾಗದೇವರ ಪಕ್ಕ ದೀದು ಸುಬ್ರಹ್ಮಣ್ಯ ದೇವರು ಬರ್ತೆ ಸುಬ್ರಹ್ಮಣ್ಯ ದುಂಬು ಹತ್ತಿನಾರು ಅದು ಪಕ್ಕ ನಾಗನ ಒಂಜಿ ಕಲ್ಲು ಇರ್ತದೆ ಅದು ಇತ್ತೆ ಸಾವಿರದ ಆರು ಚಿಲ್ಲರೆ ನಾಗನ ಕಲ್ಲುಂಟು ಅಂದು ಬಕ್ಕ ಮಾತಾ ದಿಕ್ಕಿಲ್ಲ ಈ ಪರಶುರಾಮನ ಭೂಮಿಡು ಮಾತಾ ದಿಕ್ಕಿಲ್ಲ ಬೇಲೆ ಮಲ್ತೀನಿ ಗುಡಿ ಕಟ್ತಾನೆ I T ಇಂದನ ಬೆಳವಣಿಗೆ ಮಲ್ತೀನಿ ನಾನು ಬಕ್ಕ ಏಳ ಮೂಲು ದುಂಬು ವಾರ ಇತ್ತೆ ಒಂಜಿ ನಾಲ್ಕು ವರ್ಷ నుంచి ಪಿದಾಯಿ ದಕ್ಕಲೆ ಅಂತ ಕಾಸು ಕಲ್ಲು ಬಾರ್ದು ನಕಲು ಕೊರೊಂದಿಲ್ಲ ಬಕ್ಕ ಅಂಚ ಪೋದು ಅಂದಲ್ಲ ಈ ದೇವಸ್ಥಾನಕ್ಕೆ ಕೊರಡು ನಿಕ್ಲು ಅಂಚ ಮಾಡ್ಬೋದು ಓಲ ದಬ್ಬಲ್ಕೆ ಮಲ್ತೊಂದು ಬೈದ್ಯನ ಜೀವ ಅತ್ತೆ ಬಕ್ಕ ಅಂಚ ಮಾಡ ಏರ್ಲ ನಾಗನ ಸೇವೆ ಮಲ್ಪಾಡು ಏರ್ಲ ಇಂಚಿನ ಮಲ್ಪಾಡು ನಾಗನ ಸೇವೆ ಮಾಡ್ತೀನಂಡ ಈ ದೈವಲ ಸೇವೆ ಮಾಡ್ತಿಲ್ಲಕ್ಕ ಫಲಿತಾಂಶ ತಿಕ್ಕೊಂಡು ಮಲ್ಕೊಂಡು ಒಂದು ಉದಾಹರಣೆ ಉಂಟು. ಬಕ್ಕ ಇಂಚಿನ ಮಣ್ಣಾಗ ಯಾನ ಡಿಪಾರ್ಟ್ಮೆಂಟ್ ಇತ್ತಲ್ಲ ನಮ್ಮ ನಾಗನ ವಿಷಯ ಇದೆ ಸೋದಮಠ ರಾಜಾಂಗಣರು ಚಿನ್ನದ ಪ ಬಂಗಾರದ ಪದಕ ಕೊಟ್ಟು ಎನ್ನನ್ನು ಸನ್ಮಾನ ಮಾಡ್ತಿದ್ದಾರೆ. ಏರು ಹರಕೃಷ್ಣ ಪುನರ್ವಸು ಪಂಡ ಎಡ್ಡೆ ಯೋಗ ಆತಿನ ಮನುಷ್ಯ ಮಾಡಿದೆ. ಅಂಚ ಐನೆಟ್ ಎಲ್ಲೇ ಮಟ್ಟಿಡಿತ್ತಂಡೆ ಎಲ್ಲೇ ಮಟ್ಟಿಡ್ತೆ ತಿರ್ತಿರ್ದು ಕೊಣತ್ತೆ ಬಿತ್ತಿರ್ದು ಕೊಣತ್ತೆ ತಿರ್ತಿಡು ಈ ನಮ್ಮನಿ ಈ ಬಳಿವಣಿಕೆ ಬೈತಾನೆ. ನಾನು ತುಂಬ ದೇವರು ಮಾತೆಲ್ಲ ಆರೋಗ್ಯ ಕೊಡ್ದು ನೆಕ್ ಯೋಗೀಶರು ಬೊಂಡದ ಯೋಗೀಶರು ತಾರೆ ತೋಟದಾರ ಆರ್ಲೆಕ್ ಹೊರೆ ಕಾಣಿಕೆ ಕಡಬಿಡ್ತಾರೆ. ಹರೀಶರ್ನ ಒಂದು ಸಹಕಾರ ಎಂಕ್ಲೆ ತೆಗೆದಿದೆ ಮಾತ ಜನ ನೆಕ್ ಸಹಕಾರ ಮಾಡ್ತಿದ್ದಾರೆ. ಬಕ್ಕ ಗೋಕುಲ್ ಪೈಪ್ ಅನ್ನೋದು ಒಂಜಿ ಕ್ಯಾಟರ್ಸ್ ಅಲ್ಲಿ ನಂದಿನ ಪೇರ್ದಾರೆ ಆರ್ಲ ನೆಕ್ ಮುಂದೆ ಮತ್ತೆ ಅಂತಿದ್ದಾರೆ. ಯಾನು ಬ್ರಹ್ಮ ಕಳಶ ಆಪುಂಡ ಇಜ್ಜ ಪನ್ಪುನ ಒಂಜಿ ಮನಸ್ಸಲ್ಲಿ ಬೇಜಾರಿತ್ತು ನೆಕ್ ಅಂಡ ಮಾತೆಲ್ಲ ಬೇರಿ ಸಹಾಯ ಆದದ್ದು ಮಾತೆಲ್ಲ ಕೊಡ್ತೇನೆ. ಬಕ್ಕ ನಮ್ಮ ಸೀದರೇರಿ ದೇವರನ್ನ ಬೇರೆ ಸಹಾಯ ಅಂತಿದ್ದಾರೆ. ಸುಕುಮಾರಣ್ಣೆ ಕಮಲಾಕ್ಷಿ ವಿಷಯ ಪನ್ಪುನ ಬಣ್ಣಗ ಪರಶುರಾಮನ ಭೂಮಿ ನೈಟ್ ನಾಗನ ಪ್ರಥಮ ದೇವರು ನಾಗ ಲಕ್ಕಂಡ ದೈವ ಪುರ ಲಕ್ಕೊಂದು ಉಂಟು ಪನ್ಪುನ ಸೂಚನೆ ಉಂಟು. ಅಂಚನೆ ಏರ್ಲ ನಾಗಗು ಪೂಜೆ ಮಾಡ್ತದೆ ಅಂಡ ಭೂಮಿ ದೊಬಲಾಯಿ ನಾಗೆ ಬಂದ ಇತ್ತರ ಮಣ್ಣಾಂಡ ಐಕ್ಲೆ ಸಮಸುದ್ದ ಆಯ್ತು ಬಂಡಾಂಡ ನಿಕ್ಲೆ ತೂರೆ ಕಷ್ಟ ಆಡ್ ಬಂಡ ಎಂಕ್ಲೆ ಜವಾಬ್ದಾರಿ ಕೊರ್ಪಾಯಿ ವಯಸ್ಸೊನ್ವ ಗೊತ್ತಂಡಿದ್ದೆ. ಬಕ್ಕ ನಿಕ್ಲ ಅನುಕೂಲ ತತ್ತದಾಗ ತು ಪೂಜೆ ಗೀಜೆ ಮಾತ್ರ ಕಲ್ಲು ದೀನಾಂಡ ಐಕ ನಿಕ್ಲೆ ಸಂತ ಭಕ್ತಾನುಸಾರ ಅದು ಕೊರ್ದು ನಿಕ್ಲೆ ಸೇವೆ ಮಾಡ್ತಂದು ಬರೋಲಿ. ಬಕ್ಕ ಓಲ ಐತನ ಮೊಸರು ಕಡೆ ನಾಗನ ಕಲ್ಲು ಕಣತೆ ಸುಮಾರು ಕಡೆ ಕಣತು ಬೈತೆ ಕ್ಷೇತ್ರ ಬೆಳೆಯೋಡಂಡ ಆ ಒಂದು ಸೊತ್ತು ನಮಗೆ ಬೋರ್ಡು ಗೊತ್ತಂಡೆ. ಪರಶುರಾಮನ ಭೂಮಿ ಅನೇಕ ಕ್ಷೇತ್ರ ಬೋರ್ಡು. ಬಕ್ಕ ಪಂಜುರ್ಲಿ ದೈವಲ ಅಂತೇನೆ ಎಲ್ಲ ಕಲ್ಲದ ಮೂರ್ತಿ ಮಾಡ್ತದೆ ಇನಿ ಮುಟ್ಟ ಸೇವೆ ಮಾಡ್ತಾನೆ ಕ್ಲಿಯರ್ ಇದ್ದೇನೆ. ಇಂದೆಲ್ಲ ಕರ್ನಾಟಕಡು ಫಸ್ಟ್ ಕ್ಷೇತ್ರ ಓ ಓ ಮನುಷ್ಯಲ್ಲ ಮಾಡ್ತಿದ್ದೆ ಕಲ್ಲದ ಮೂರ್ತಿ ಕಲ್ಲುಟ್ಟಿನ ಆಸ ಅಂತೇನೆ ಕಲ್ಲದ ಮೂರ್ತಿ ಏರ್ಲ ಮಾಡ್ತೀನಿ ಅಜ್ಜಿ ಐನಟ್ ಮಾತೆಲ್ಲ ಒಂದು ಭಕ್ತಿ ತೂದು ಯಾರು ಮಾಡ್ತಾನೆ ಸಮಗು ಯಾರು ಮಾಡ್ತಾನೆ ಕಷ್ಟ ಬೈದಿನ ಬೈದಿನೇಕ ನಿಕ್ಲು ಮಾತ್ರ ನಮಗೆ ಬೇರೆ ಸಹಾಯ ಅದು ತೋಡ್ ಬಂಡದು ಯಾನು ದೇವರ ಪ್ರಾರ್ಥನೆ ಮಾಡ್ತಂದಿಲ್ಲ. ಬಕ್ಕ ದೈವೊಂದು ಮಾತ ಏರ್ಲ ಸಸಾರ ಮಲ್ಪರೆ ಪೋರೆ ಬಲ್ಲಿ ದಯವಿಟ್ಟು ದೈವ ಇತ್ತಿನೆಟ್ಟು ನಮ್ಮ ಭೂಮಿ ಉಂಟು. ದೇವರ ಬಕ್ಕ ಮಾತೆ ಎಂಚಿನೆತ್ತಂಡಲ್ಲ ದೈವಲು ಎದುರು ದೀಲೆ ಪೂಜೆ ಮಲ್ಪಲೆ ದೇವರನ್ನು ಚಂದ ಮಲ್ಪಲೆ ಐಕ್ಲು ತುಡರ್ದಿಲೆ ಐಕ್ ಬೋಡ ಸಂಕ್ರಮಣಕ್ಕೆ ಬಳಸೊಂದು ಬಲೆ ಬಕ್ಕ ಏನು ಮಾ ಹೆಚ್ಚಿಗೆ ಬಾತಿರೋದು ಇದ್ದು ನಮ್ಮಡ ಐನೆಟ್ ನಿಕ್ಲು ಮಾತೆ ರೀತಿ ಎಡ್ಡೆ ಮಲ್ತೊಂದು ಬಲೆ ದೇವ್ರ ಎಡ್ಡೆ ಮಲ್ತು ಕೊರ್ಪೇರ್ ಬಂಡದು ಏನೊಂಜಿ ದೊಡ್ಡ ಪ್ರಾರ್ಥನೆ.